ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಮಲ್ಪೆ ಟು ಮೊಣಕಾಲ್ಮೂರು ರಾಷ್ಟ್ರೀಯ ಹೆದ್ದಾರಿ 69 ಅಡಿ ರಸ್ತೆ ವಿಸ್ತೀರ್ಣ ಆಗಲೇಬೇಕೆಂದು ಪ್ರಗತಿಪರ ಹೋರಾಟಗಾರರಿಂದ ಭಾರಿ ಪ್ರತಿಭಟನೆ. ದಾವಣಗೆರೆ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳಾದ ಸಂತೋಷ್ ಕುಮಾರ್ ಅವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮನವಿ ಪತ್ರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಯಾದ ಲೋಕನಾಯಕ್, ಪಿಡಬ್ಲ್ಯೂಡಿ ಇಲಾಖೆ ಎಡಬ್ಲ್ಯೂ ನಾಗರಾಜ್, ರಸ್ತೆ ಅಗಲೀಕರಣ ಸಮಿತಿಯ ಅಧ್ಯಕ್ಷರಾದ ಓಬಣ್ಣ, ವಕೀಲರಾದ ಆರ್ ಓಬಳೇಶ್, ವಕೀಲರ ಸಂಘದ ಅಧ್ಯಕ್ಷರಾದ ಟಿ ಬಸವರಾಜ್, ಪ್ರಗತಿಪರ ಹೋರಾಟಗಾರರಾದ ಮರನಳ್ಳಿ ಶೇಖರಪ್ಪ, ರೈತ ಸಂಘಟನೆಯ ಮುಖಂಡರಾದ ಕುಮಾರ್, ರೈತ ಸಂಘಟನೆಯ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಚೌಡಮ್ಮ, ಶ್ರೀಮತಿ ಬೊಮ್ಮಕ್ಕ, ಇನ್ನು ಮುಂತಾದ ಪ್ರಗತಿಪರ ಹೋರಾಟಗಾರರು, ಮಾಧ್ಯಮ ಮಿತ್ರರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಏನ್ ರಾಜ್ಯ ಹೆದ್ದಾರಿಯಲ್ಲಿದೆ ಸರ್ಕಾರಿ ಮಳಿಗೆ, ಅದಕ್ಕೆ ಯಾವುದೇ ಸ್ಟೇ ಇಲ್ಲ, ಕೋರ್ಟಲ್ಲಿ ಇಲ್ಲ.
ಈಗ ಅದ್ರ ಸಲುವಾಗಿನೇ ನಾವು ಮೀಟಿಂಗ್ ಕರಿತಾ ಇದೀವಿ, ಚರ್ಚೆ ಮಾಡ್ತೀವಿ. DC ಅವರು
ಜಿಲ್ಲಾಧಿಕಾರಿಗಳು ಬರತಕ್ಕ ನಾವು ಮಾಡ್ತೀವಿ.
ಬರ್ತೀವಿ. ನಿಮ್ಗೆ ಏನ್ ಕೇಳ್ಕೊಂತ ಇದೀರಿ ಅಂತಂದ್ರೆ, ಈಗ ನಿಮ್ ಬೇಡಿಕೆ ಏನಿದೆ DC ಅವ್ರ ಜೊತೆ ಡಿಸ್ಕಸ್ ಮಾಡಿ ನಾವೊಂದು ತೀರ್ಮಾನ.
ಜಿಲ್ಲಾಧಿಕಾರಿಗಳು ಆಮೇಲೆ ಅದು ಎಲ್ಲ ಅಡಚಣೆಗಳ ಮುಖ್ಯಮಂತ್ರಿ ಅದು ಕ್ಲಾರಿಫಿಕೇಶನ್ ಆಗ್ತಾ ಇಲ್ಲ. ಅದು ಯಾಕೆ ಆಗ್ತಾ ಇಲ್ಲ ಅಂತ. ತಾವು ಎಷ್ಟು ಅಮೌಂಟ್ ಕೊಟ್ಟಿದೆ ಅದನ್ನು ಹೇಳ್ಬೋದು. 69 ಅಡಿ
3ನೇ ತಾರೀಕು ಜಿಲ್ಲಾಧಿಕಾರಿ ಸಭೆ ಕರಿತೀವಿ, ಅವಾಗ ಬಂದ್ಬಿಡಿ ನಾವು
ಈಗ ಸರ್ಕಾರಿ ಮಳಿಗೆಗಳನ್ನು
55 ಡಿಸ್ಪೋಸ್ ಆಗಿದೆ. ಇನ್ನು ರಿಮೈನಿಂಗ್ ಎಷ್ಟಿದಾವೆ ಅದಕ್ಕೆ is litigation conducting officer ಮಾಡಿದೀವಿ.
ಪಟ್ಟಣ ಪಂಚಾಯತಿ ಮಳಿಗೆಗಳು ಹೆಂಗಿದೆ ಮತ್ತೆ ಕೋರ್ಟ್ನಾಗ ಅಂತೇಳಿ ನೀವು ರಿಪೇರಿ ಮಾಡಿ.
ಅಂತಂತ ಹೇಳಿದ್ರು ಸರ್. ಕೋರ್ಟ್ನಲ್ಲಿ ಏನ್ ಪ್ರೊಸೆಸ್ ಅಂತಂದು ನಮ್ಮ ಪರವಾಗಿ ಸಾರ್ವಜನಿಕ ಹಿತಾಸಕ್ತಿ ಅಂತಂದು ಇದೆ. ಆದ್ರೆ ನಾವು ಕೇವೇಟ್ ಹಾಕೋದು ಆಗ್ಬೇಕಾಗಿತ್ತು. ಒಂದು ಎರಡನೇದು ತಕರಾರು ಹಾಕ್ಬೇಕು. ಏನಂತಂದ್ರೆ ಯಾರು ಟೈಟಲ್ ಡೀಡ್ ಇದಾವೋ ಅವ್ರು ಅದನ್ನ ತರಿಸ್ಕೊಂಡು ಅದನ್ನ ಮಾರ್ಕ್ ಮಾಡಬಹುದಾಗಿತ್ತು. ಹೌದಾ? ಹೌದಲ್ವಾ? DC ಅವರು ಅದನ್ನ ಮಾಡಬೇಕಾಗಿತ್ತು. ಹೌದಾ? ಈ ರೀತಿ ವಿಳಂಬ ಆದಾಗ ಏನಾಗುತ್ತೆ? 69 ಅಡಿ ಖಂಡಿತವಾಗಿ ಹೊಡಿತು ಅಂತ DC ಅವರು ಹೇಳಿದ್ರು. ಅವರೇ ಒಪ್ಕೊಂಡು ಹೋಗಿದ್ರು DC sir.
ನೋಡಿ ನೋಡಿ, ಈಗ ಅವ್ರಿಗೆ
ಇರುತ್ತೆ. ಅಂದ್ರೆ ತಮ್ಮ ಏನು ಇಲಾಖೆಯವರು, ನಮ್ಮ ಸರ್ಕಾರದ ಪರವಾಗಿರ್ತಕ್ಕಂಥ ಅಧಿಕಾರಿಗಳು ಆ ಸಂಬಂಧಪಟ್ಟ ದಾಖಲಾತಿಗಳನ್ನು ತಗೊಂಡೋದ್ರೆ ಕೆಲವೇ ವೀಕ್ ಅಂತ ಕೊಟ್ಟಿರ್ತಾರೆ.
ಮಾಡ್ತಿದ್ದಾರೆ.
ಅದನ್ನ ನಿರ್ಲಕ್ಷ್ಯತೆ ವಹಿಸಿದ್ರೆ ಇಷ್ಟು ತಿಂಗಳುಗಟ್ಟಲೆ ಹೋಗುತ್ತೆ. ಈಗಾಗಲೇ ಒಂದು ವರ್ಷದಿಂದ ಸ್ಟೇ ಅಂತ ಬರ್ತಾ ಇದೆ. ಹಾಗಾಗಿ ಬಹಳಷ್ಟು ಸ್ಟೇಗಳು ತಾತ್ಕಾಲಿಕವಾಗ್ತವೆ. ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ದಾಖಲಾತಿಗಳನ್ನು ಒದಗಿಸಿದ್ರೆ ತಕ್ಷಣ ಅದನ್ನ ವೆಕೇಟ್ ಮಾಡ್ತಾರೆ. ಹಾಗಾಗಿ ಈ ಒಂದು ಕೋರ್ಟ್ ಅಂತ ಕೋರ್ಟ್
ಏನಿತ್ತು 69? ಏನಿತ್ತು 69?
ಯಾತಕ್ಕಾಗಿ ಹೋರಾಟ?
ಬಿಲ್ಡಿಂಗ್ ಅಂತೆ ಬಿಲ್ಡಿಂಗ್, ಬಿಲ್ಡಿಂಗ್ ಅಂತೆ ಬಿಲ್ಡಿಂಗ್. ರಸ್ತೆ ಅಗಲೀಕರಣ ಸಹಕರಿಸುವ ವಿರೋಧಿಗಳಿಗೆ, ರಸ್ತೆ ಅಗಲೀಕರಣಕ್ಕೆ ಸಹಕರಿಸುವ ವಿರೋಧಿಗಳಿಗೆ, ಪಟ್ಟದ ಹಿತಾಸಕ್ತಿಗಳಿಗೆ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬಿಲ್ಡಿಂಗ್ ಅಂತೆ ಬಿಲ್ಡಿಂಗು, ಬಿಲ್ಡಿಂಗ್ ಅಂತೆ ಬಿಲ್ಡಿಂಗು. ವಿರೋಧಿಗಳಿಗೆ, ರಸ್ತೆ ಅಗಲೀಕರಣಕ್ಕೆ ಸಹಕರಿಸುವ ಪಟ್ಟದ ಹಿತಾಸಕ್ತಿಗಳಿಗೆ, ಭೂಮಾಲೀಕರಿಗೆ, ಬಂಡವಾಳಶಾಹಿಗಳಿಗೆ ರಸ್ತೆ ಅಗಲೀಕರಣ ಹೋರಾಟ ಸಮಿತಿಗೆ ಬೇಕೇ ಬೇಕು.